ಅಭಿಷೇಕ್ ದೇವರು ಹಾಗೆಯೇ ಸಿದ್ಧಾರ್ಥ ದೇವರು ಮೂರು ಜನ ಸಾಧಕರು ಪ್ರವೇಶ ಪಡೆದಿದ್ದಾರೆ. ಈ ಸಂಸ್ಥೆಯಲ್ಲಿ ಅಧ್ಯಯನಗೈದು ಉನ್ನತಾಧ್ಯಯನಕ್ಕೆ ತೆರಳುತ್ತಿರುವಂತಹ ನಮ್ಮ ರೇಣುಕ ದೇವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಅವರಿಗೆ ನಮ್ಮ ಅನ್ನದಾನ ಶಾಸ್ತ್ರಿಗಳವರು, ನಮ್ಮ ಕುಮಾರೇಶ್ವರ ಸಂಸ್ಕೃತ ವಿದ್ಯಾಪೀಠದ ಎಲ್ಲ ಶಿಕ್ಷಕ ವರ್ಗದವರು ನಮಗೆಲ್ಲ ಪಾಠವನ್ನು ಮಾಡಿ ಸರ್ವದರ್ಶನಗಳ ಧರ್ಮಗಳ ದರ್ಶನವನ್ನು ಮಾಡಿಸಿದಂಥ CG Mathapati ಗುರುಗಳವರು ವೇದಿಕೆ ಮೇಲಿದ್ದಾರೆ, ನಮ್ಮ shrishail guruji, ಹಾಗೆಯೇ ಇನ್ನುಳಿದೆಲ್ಲ ಗಣ್ಯರಿಗೆ, ನೆರೆದಿರುವಂಥ ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನಾವು ಇಲ್ಲೊಂದು ಪಕ್ಕದಲ್ಲಿ ಒಂದು ಕಟ್ಟಡ ಇದೆ, ಒಂದು 30-40 ಮಂದಿ ಬರ್ಬೋದು, ಅಲ್ಲೇ ಕಾರ್ಯಕ್ರಮ ಮಾಡಿದ್ರು ಅಂತ ಅನ್ಕೊಂಡಿದ್ವಿ. ನೀವು ಕೃಷ್ಣಾ ನದಿ ಮಾಪೂರ್ ಬಂದಾಗ ಒಮ್ಮೊಮ್ಮೆ ಊರು ಕಿತ್ತ ಬಂದ್ಬಿಟ್ರಿ. ಬಹಳ ಜನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಜಗದ್ಗುರುಗಳವರು ಶ್ರೀಶೈಲ ಪೀಠಕ್ಕೆ ಹೋದ್ಮೇಲೆ ನಿಮ್ಮೂರಿನ ಸಂಪರ್ಕ ಕಡಿಮೆ ಆಗಿರ್ಬೋದು, ಜನಸಂಪರ್ಕ ಕಡಿಮೆ ಆಗಿದೆ ಅಂತ ನಾವು ಅನ್ಕೊಳ್ತಿದ್ವಿ. ಯಾಕಂದ್ರೆ ಬೇರೆ ಬೇರೆ ಮಠಗಳನ್ನು ನಾವು ನೋಡ್ತೀವಿ. ಈಗ ನಾವು ಹಾವೇರಿಗೆ ಹೋಗೋದು ಕಡಿಮೆ ಆಗಿದ್ದರಿಂದ ನಮ್ಮ ಕಾರ್ಯಕ್ರಮನೂ ಕಡಿಮೆ ಆಗ್ಯಾವ, ಕಾಣಿಕೆನೂ ಕಡಿಮೆ ಆಗೈತಿ. ಆದ್ರೆ ಬಹಳ ದಿನಗಳ ನಂತರವೂ ನಿಮಗೆಲ್ಲ ಕಾರ್ಯಕ್ರಮಗಳಿದ್ದಾಗ ಅಥವಾ ಆ ಕಡೆ ಬಂದಾಗ ಭೇಟಿ ಕೊಟ್ಟರು ಕೂಡ ಒಬ್ಬ ಸ್ವಾಮಿಯನ್ನ ಭಕ್ತರು ಎಷ್ಟು ಪ್ರೀತಿ ಮಾಡಬೇಕು ಅನ್ನೋದನ್ನು ನೋಡಿ ಕಲಿಯೋದಾದ್ರೆ ಅದು ಹಿಪ್ಪರಗಿ ಭಕ್ತರನ್ನ ನೋಡಿ ಕಲಿಬೇಕು. ಯಾಕೆ ಇದನ್ನು ಹೇಳ್ತೇವೆ ಅಂದ್ರೆ, ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಹಿಪ್ಪರಗಿ ಮಠದ ಪಟ್ಟಾಧಿಕಾರ ಆದ ಮೇಲೆ ಮೊದಲನೇ ಸಲ ಇಲ್ಲಿಗೆ ಬಂದರು ಅವರು. ಅವಾಗ ನಾವಿಲ್ಲಿ ಅಭ್ಯಾಸ ಮಾಡ್ತಾ ಇದ್ವಿ. ಅವರು ಬಂದು ಗಣಾರಾಧನೆ ಮಾಡಿಸಿ ಅಲ್ಲೇ ನಮ್ಮ ಜೊತೆನೆ ಅವರು ಪಾದೋದಕ ಪ್ರಸಾದ ಎಲ್ಲ ಸ್ವೀಕರಿಸಿ ಅವತ್ತು ಶಿವಾನುಭವನೂ ಆಯಿತು. ಕಂಡುದ ಹಿಡಿಯಲ್ಲದೆ ಕಾಣದುದ ನೆಲೆಸಿ ಹಿಡಿದೇನೆಂದರೆ ಸಿಕ್ಕಿದೆಂಬ ಬಳಲಿಕೆ ನೋಡ ಅಂತೇಳಿ ಅಲ್ಲಮ ಪ್ರಭುದೇವರ ವಚನವನ್ನ ಪೂಜ್ಯರು ಅವ್ರ ಜೊತೆ ಕಡೋಲಿ ಶ್ರೀಗಳಿದ್ರು. ಅವ್ರ ನಂತರ ಮತ್ತೆ ಗುರುಗಳು ಅದನ್ನು ಆಶೀರ್ವಚನ ಮಾಡಿ ಆ ವಚನದ ಬಗ್ಗೆ ವಿಶ್ಲೇಷಣೆಯನ್ನ, ಗುರುವಿನ ಮಹತ್ವವನ್ನ ನಮಗೆಲ್ಲ ತಿಳಿಸಿದರು. ಆ ವಚನ ಇನ್ನೂ ನಮಗೆ ಸ್ಮೃತಿ ಪಟಲದಲ್ಲಿ ಇದೆ. ಅದರ ನಂತರ ಮತ್ತೆ ನಾವು ಬೆಳಗಾವಿಗೆ ನಾಗನೂರು ರುದ್ರಾಕ್ಷಿ ಮಠಕ್ಕೆ ಬೇಸಿಗೆ ಶಿಬಿರಕ್ಕೆ ಹೋದಾಗಲೆಲ್ಲ ಪ್ರವಚನ ಹೆಂಗ್ ಮಾಡಬೇಕು, ವಚನಗಳನ್ನ ಹೆಂಗ್ ಬಳಸಬೇಕು, ಸುಭಾಷಿತಗಳನ್ನ ಹೆಂಗ್ ಬಳಸಬೇಕು, ಮತ್ತು ವಿಶೇಷವಾಗಿ ಷಟ್ಸ್ಥಲಗಳ ಬಗ್ಗೆ ಹೇಗೆ ನಮ್ಮ ಜನರಿಗೆ ಮುಟ್ಟಿಸ್ಬೇಕು, ಬಹಳ ಕಠಿಣವಾದಂಥ ವಿಷಯವಾದ್ರೂ ಕೂಡ ಆ ಎಲ್ಲ ವಿಷಯಗಳ ಮೇಲೆ ಬೆಳಕು ಚೆಲ್ಲಿ ಸಾಧಕರು ಇವುಗಳನ್ನ ಹೆಂಗ್ ಜನರಿಗೆ ಮುಟ್ಟಿಸ್ಬೇಕು ಅನ್ನುವಂತಹ ಪ್ರವಚನ ಶೈಲಿಯೊಳಗೆ ಅದನ್ನ ಜನರಿಗೆ ಹೇಗೆ ಭಕ್ತರಿಗೆ ಮುಟ್ಟಿಸ್ಬೇಕು ಅನ್ನುವಂಥದ್ದನ್ನ ಪಾಠ ಮಾಡಿದವರು ಪರಮ ಪೂಜ್ಯ shrishail jagadguru ಮಹಾಸ್ವಾಮಿ.
ನಾವು ಇಂದಿಗೂ ಅವರನ್ನ ನೆನಪಿಟ್ಕೊಂಡು ಅನೇಕ ಸಂದರ್ಭಗಳಲ್ಲಿ ನಾವು ಬಳಸ್ಕೊಳ್ತಿದ್ವಿ. ಅವಾಗೆಲ್ಲ ನಮ್ಮ ಸ್ವಾಮಿಗಳು ಒಂದು ಮಾತನ್ನು ಏನ್ ಹೇಳ್ತಿದ್ರು, ಸಿದ್ದರಾಮ ದೇವರನ್ನ ಬಹಳ ಪ್ರೀತಿಯಿಂದ ಓದಲಿಕ್ಕೆ, ಅವರ ಅಧ್ಯಯನ ಮಾಡ್ಲಿಕ್ಕೆ, ಅಥವಾ ಹೊರಗಡೆ ಕಾಶಿ ಕಳಿಸ್ಲಿಕ್ಕೆ ಭಕ್ತರು ಬಹಳ ಪ್ರೀತಿಯಿಂದ ಇರ್ತಾರೆ. ಆ ಭಕ್ತರು ಮತ್ತು ಸ್ವಾಮಿಗಳ ನಡುವೆ ಬಹಳ ಅವಿನಾಭಾವ ಪ್ರೀತಿ ವಿಶ್ವಾಸ, ತಂದೆ ಮಕ್ಕಳ ಪ್ರೀತಿ ವಿಶ್ವಾಸ ಹೇಗಿರ್ತದೆ ಅದೇ ರೀತಿಯಾಗಿರ್ತದೆ ಅನ್ನುವಂಥದ್ದು ಬಹಳ ಜನ ಸ್ವಾಮಿಗಳು ಆಗಿನವರೆಲ್ಲ ಮಾತಾಡ್ತಾ ಇದ್ರು. ನಾವು ಲಿಂಗಕ್ಕೆ ಪತ್ರಿ ಏರ್ಸಿ ಬೇಡ್ಕೊಂತಿದ್ವಿ, ಭಕ್ತರು ಇರೋದಾದ್ರ ಇಬ್ಬರಿಗೆ ಭಕ್ತರಂಗ ನಮಗೂ ಭಕ್ತರನ್ನ ಕೊಡಪ್ಪ ಅಂತ ನಾವು ಕೇಳ್ಕೊಂತಿದ್ವಿ. ಅಂದ್ರೆ ಅಷ್ಟು ಪ್ರೀತಿ ವಿಶ್ವಾಸವನ್ನ ಪರಮ ಪೂಜ್ಯರ ಮೇಲೆ ಇರಿಸಿದಂತವ್ರು ನೀವು. ಬಹುಶಃ ಅದೇ ಮಾದರಿಯೊಳಗ ಮುಂದಿನ ಭವಿಷ್ಯದ ಪೀಠಾಧಿಪತಿಗಳಾಗಲಿರುವಂತಹ ಅಭಿಷೇಕ ದೇವರಿಗೂ ಕೂಡ ನಿಮ್ಮ ಪ್ರೀತಿ, ನಿಮ್ಮ ಶ್ರದ್ಧೆ, ನಿಮ್ಮ ನಂಬಿಕೆ ಈ ರೀತಿಯಾಗಿ ಅವರು ಪೀಠಕ್ಕೆ ಹೋದ ಮೇಲೆ ಮತ್ತೆ ನಿಮ್ಮ ಜನಸಂಪರ್ಕ ನಿರಂತರ ಇರಬೇಕು. ಒಂದು ಮಠದ ಸ್ವಾಮಿ ಆದ್ರೆ ನಿರಂತರ ಕಾರ್ಯಕ್ರಮಗಳು, ನಿಮ್ಮೆಲ್ಲ ಬೇಕು ಬೇಡಿಕೆಗಳನ್ನ ಈಡೇರಿಸುವಂತ ಒಬ್ಬ ಮಠಾಧಿಪತಿ ನಿಮ್ಮೂರಿಗಾಗಿಯೇ ಇರಬೇಕು ಅಂತೇಳಿ ಅನ್ನುವ ಕಾರಣದಿಂದ ಒಬ್ಬ ಉತ್ತರಾಧಿಕಾರಿಯನ್ನ ಪೂಜ್ಯರು ಆಯ್ಕೆ ಮಾಡಿ ಅವರನ್ನ ಅಧ್ಯಯನಕ್ಕಾಗಿ ಇಲ್ಲಿ ತಂದು ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಯಡೂರು ಮಠಕ್ಕೂ ಕೂಡ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಯಡೂರು ಮಠದ ರೇಣುಕಾರ್ಯರು ಅವರು ಈ ಶಿವಯೋಗ ಮಂದಿರದಲ್ಲಿ ಪ್ರವೇಶವನ್ನು ಪಡೆದು ಕೆಲವೇ ತಿಂಗಳುಗಳಲ್ಲಿ ಜಗದ್ಗುರು ಮಹಾಸನ್ನಿಧಿಯವರ ಕೃಪಾ ದೃಷ್ಟಿಗೆ ಬಿದ್ದರು. ಅವರನ್ನು ಯಡೂರು ಮಠದ ಉತ್ತರಾಧಿಕಾರಿಯನ್ನಾಗಿ ಸ್ವೀಕರಿಸಲಾಗಿದೆ. ನಮ್ಮ ಅವರು ಪೂರ್ವಾಶ್ರಮ ಮಾದನಿಪ್ಪರಿಗೆ, ನಮ್ಮ ಮಾದನಿಪ್ಪರಿಗೆ ಮಠದ ನಮ್ಮ ಹಿಂದಿನ ಗುರುಗಳು ಶಿವಲಿಂಗ ಸ್ವಾಮಿಗಳು ಅಂತೇಳಿ ಅವ್ರು ಬಹಳ ಪಂಡಿತರು. ಅವರಿಗೆಲ್ಲ ಅವಾಗಿನ ಸಮಕಾಲೀನರೆಲ್ಲ ನಡೆದಾಡುವ ಕಂಪ್ಯೂಟರ್ ಅಂತ ಅಂತ ಇದ್ರು. ಅವ್ರಿಗೆ ಅಷ್ಟು ವಿಶೇಷವಾದಂತಹ ಜ್ಞಾನವನ್ನ ಕನಿಷ್ಠ 1000 ಶ್ಲೋಕಗಳನ್ನ ಅವರು ಕಂಠಪಾಠ ಹೇಳ್ತಾ ಇದ್ರು. ಅಷ್ಟು ಅದ್ಭುತವಾದಂತಹದ್ದು. 14 ವರ್ಷ ಕಾಶಿಯಲ್ಲಿ ಅಧ್ಯಯನವನ್ನು ಮಾಡಿದಂಥವ್ರು. ಶಿವಯೋಗ ಮಂದಿರದಲ್ಲಿ ಬಹು ವರ್ಷಗಳವರೆಗೆ ಅವರಿಗೆ ಶಿಕ್ಷಕರಾಗಿ, ಸಾಧಕರ ಮೇಲೆ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದಂಥವ್ರು, ಸುಕುಮಾರ್ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂಥವ್ರು. ಹೀಗಾಗಿ ಅವರಿಗೆ ಅವ ಎಲ್ಲ ಸ್ವಾಮಿಗಳು ಅಭಿನವ ಚನ್ನಬಸವಣ್ಣ ಅಂತ ಅಂತ ಇದ್ರು. ಅವ್ರಿಗೆ ಅಷ್ಟು ಜ್ಞಾನವನ್ನು ಪಡೆದುಕೊಂಡಂಥವ್ರು ನಮ್ಮ ಹಿಂದಿನ ಗುರುಗಳವರು, ಪೂಜ್ಯರಾದಂಥ ಶಿವಲಿಂಗ ಸ್ವಾಮಿಗಳವರು. ಅವರ ಒಂದು ಮೊದಲ ಆದಂಥ ಮಠ, ಮೊದಲನೇ ಮಠ ಯಾವುದು ಅಂದ್ರೆ ಅದು ಮಾದನಿಪ್ಪರಿಗೆ. ಆಮೇಲೆ ಹಾವೇರಿ ಹುಕ್ಕೇರಿ ಮಠಕ್ಕೆ ಅವರ ಅಧಿಪತಿಗಳಾದರು. ಅವರ ಒಂದು ಮಠದಲ್ಲಿ ತಮ್ಮ ಜೀವನವನ್ನು ಆರಂಭಿಸಿ ಆ ಮಠದ ಪುಣ್ಯ ಪರಿಸರದಲ್ಲೇ ಬೆಳೆದಂಥವರು. ಅವರ ಒಂದು ಪ್ರಭಾವಕ್ಕೆ ಒಳಗಾಗಿ ನಾನು ಸ್ವಾಮಿ ಆಗ್ಬೇಕು, ನಾವೆಲ್ಲ ಒತ್ತಾಯದಿಂದ ಸ್ವಾಮಿ ಆಗಿ ಮನೆಗೆ ಬ್ಯಾಸರಾಗಿ ಒಂದು ಹೊಟ್ಟೆ ಹೊರಗೆ ಹೋದ್ರೆ ಸಾಕಂತೇಳಿ ನಮ್ಮವ್ವ ಯಾವಾಗಲೂ ಅಂತ ಇದ್ರು, ಇದೊಂದು ಹೊಟ್ಟೆ ಹೊರಗೆ ಹೋತಂದ್ರೆ ನನಗೆ ನೀವು ಹೋದ್ಮೇಲೆ ನಮ್ಮ ಹೊಟ್ಟೆಗೆ ಮಟ್ಟಿಗೆ ಆರಾಮ ಐತಿ ಅಂತ ನನ್ನ ಮುಂದೆ ಬಂದು ಹೇಳಕತ್ತಿದ್ರಿ ಶಿವಮಂದಿರದಾಗ.
ಅಂದ್ರೆ ಬಡತನ ಹಾಗೆ ನಮ್ದಿತ್ತು, ಆ ಪರಿಸ್ಥಿತಿ ಆಗಿತ್ತು. ಅವಾಗ ನಾವು ಮರದೇವರಾಗಿ ಇಲ್ಲಿ ಬಿಟ್ರು. ಅಂದ್ರೆ ಸನ್ಯಾಸಿ ಆಗ್ತಾರ, ಒಂದು ಮಠಕ್ಕೆ ಮಾಡ್ತಾರ ಅಂತ ನಮ್ಗೆ ಗೊತ್ತಾಗಿದ್ದಿಲ್ಲ. ಇಲ್ಲಿ ಬಂದು 7 ವರ್ಷಕ್ಕೆ ನಮ್ಗೆ ಗೊತ್ತಾಗೈತಿ, ಅಯ್ಯೋ ಹಿಂಗ ಮೂರು ಸಂಪರ್ಕ ಕಳ್ಕೊಂಡಿವಿ ನಾವು, ಯಾವ ಯಪ್ಪ ಅಣ್ಣ ಅನ್ನಂಗ ಇಲ್ಲ ಅಂತ ಹೇಳಿ ಅವಾಗ ಗೊತ್ತಾಗಿದೆ. ಆದ್ರೆ ನಮ್ಮ ರೇಣುಕಾರ್ಯರು ಆ ಮಠದ ಪರಿಸರದಲ್ಲಿ ನಿರಂತರ ಬೆಳೀತಾ ಶಿವಲಿಂಗ ಸ್ವಾಮಿಗಳವರು, ಈಗಿನ ಪೂಜ್ಯರು, ಹಾಗೆ ಅನೇಕ ಮಹಾತ್ಮರ ಜೀವನ ಚರಿತ್ರೆಗಳನ್ನು ನೋಡ್ತಾ ಸ್ವಯಂ ಪ್ರೇರಣೆಯಿಂದ ನಾನು ಯಾಕೆ ಸನ್ಯಾಸಿಯಾಗಿ ಸಮಾಜ ಸೇವೆ ಮಾಡಬಾರದು ಅಂತ ಮೂಡಿ ಸನ್ಯಾಸಿ ಆದಂತವ್ರು ನಮ್ಮ ರೇಣುಕಾರ್ಯರು ಅನ್ನುವಂಥ ನಮಗೆಲ್ಲ ಅನಿಸ್ತು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಿವಲಿಂಗ ಮಹಾಸ್ವಾಮಿಗಳವರ ಹಾಗೆ ಅವರು ಸಂಸ್ಕೃತ, ಹಿಂದಿ, ಕನ್ನಡ, ಇಂಗ್ಲಿಷ್ ಹೀಗೆ ಚತುರ್ಭಾಷೆಗಳಲ್ಲಿ ಅವರು ಪರಿಣಿತಿಯನ್ನು ಪಡೆಯಬೇಕು. ಶಿವಯೋಗ ಮಂದಿರದಲ್ಲಿ ಕಲಿತಂತಹ ಅನೇಕ ಜನ ಮಠಾಧೀಶರಿದ್ದಾರೆ. ಈಗಲೂ ಕೂಡ ಬಹಳ ಜನ ಸ್ವಾಮಿಗಳವರು ಹೇಳುವಂತಹದ್ದು, ಶಿವಯೋಗ ಮಂದಿರದಲ್ಲಿ ಅಧ್ಯಯನವನ್ನು ಮಾಡಿದಂತಹ ಸ್ವಾಮಿಗಳವರಲ್ಲಿ ನಡೆದಾಡುವ ಸರಸ್ವತಿ ಎನ್ನುವಂತಹ ವಿದ್ಯೆಯನ್ನು ಪಡೆದುಕೊಂಡು ಕಾಶಿಯಲ್ಲಿ ಶಿವಯೋಗ ಮಂದಿರದಲ್ಲಿ ಅವರು ಅಧ್ಯಯನವನ್ನು ಮಾಡಿ ಈಗಲೂ ಕೂಡ ಏನಾದರೂ ಸಂಸ್ಕೃತವನ್ನ ಹೇಗೆ ಓದಬೇಕು, ಹಿಂದಿಯನ್ನ ಹೇಗೆ ಓದಬೇಕು ಅನ್ನೋದಾದ್ರೆ ಯಾರು ಉದಾಹರಣೆ ಕೊಡ್ತಾರೆ ಅಂತಂದ್ರೆ ಪರಮ ಪೂಜ್ಯ ಶ್ರೀಶೈಲ ಜಗದ್ಗುರುಗಳವರು ಉದಾಹರಣೆಯನ್ನು ಕೊಡ್ತಾರೆ. ಅವರ ಹಾಗೆ ಅಧ್ಯಯನವನ್ನು ಮಾಡಬೇಕು ಅನ್ನುವಂಥದ್ದು ಅನೇಕ ಜನರು ನಮಗೆಲ್ಲ ಉದಾಹರಿಸುವಂತಹದ್ದು. ಹಾಗೆ ಅದೇ ರೀತಿ ಜಗದ್ಗುರುಗಳವರ ಮಾರ್ಗದರ್ಶನದಲ್ಲೇ ಯಡೂರು ಮಠದ ಉತ್ತರಾಧಿಕಾರಿಗಳಾದ ರೇಣುಕಾರ್ಯರು, ಹಾಗೆಯೇ ಹಿಪ್ಪರಗಿ ಮಠದ ಉತ್ತರಾಧಿಕಾರಿಗಳಾದಂಥ ಅಭಿಷೇಕ್ ದೇವರು ಅವರು ಕೂಡ ಮುನ್ನಡೆದು ಒಂದು ಉತ್ತಮವಾದಂತಹ ವಿದ್ಯೆಯನ್ನ ಪಡೆದುಕೊಂಡು ಈ ಸಮಾಜಕ್ಕೆ ಒಬ್ಬ ಶ್ರೇಷ್ಠ ಸ್ವಾಮಿ ಆಗಬೇಕು ಅನ್ನುವಂಥದ್ದೇ ಈ ಒಂದು ಪರಮ ಪೂಜ್ಯರ ಪವಿತ್ರವಾದ ಪುಣ್ಯ ಪರಿಸರದಲ್ಲಿ ಹಾನಗಲ್ ಕುಮಾರ ಶಿವಯೋಗಿಗಳವರು ಬಹಳ ದೊಡ್ಡ ತ್ಯಾಗ ಯೋಗಿಗಳು. ಅವರು ಸಮಾಜಕ್ಕಾಗಿ ಬಹಳ ದೊಡ್ಡ ಶ್ರಮವನ್ನು ವಹಿಸಿದ್ದಾರೆ. ಅವರು ಸಮಾಜಕ್ಕೆ ಬಂದಿದ್ದೇ 36 ವರ್ಷಗಳ ಅವಧಿಯೊಳಗ ಬಹಳ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನ ನೆರವೇರಿಸಿದರಂತವ್ರು. ಇಂಥ ಕ್ಷೇತ್ರದೊಳಗ ಅವರು ಕೈ ಹಾಕಿಲ್ಲ ಅನ್ನೋದಿಲ್ಲ, ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅವರು ಮುಟ್ಟಿದ್ದಾರೆ, ಅದರಲ್ಲಿ ಸಫಲತೆಯನ್ನು ಕಂಡಿದ್ದಾರೆ. ಅದನ್ನ ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ನಾವು ಎಡೆಯಿದ್ದೇವೆ ಹೊರತು ಸುಮಾರು ಆಧುನಿಕ ದಿನಮಾನದಲ್ಲಿ ಇದ್ದುಕೊಂಡ್ರು ಕೂಡ ಹಿಂದೆ ಇರುವಂತಹ ವ್ಯವಸ್ಥೆ ಅನುಕೂಲತೆಗಳು ಇಲ್ಲದಾಗಿಯೂ ಬಹಳ ದೊಡ್ಡ ಅಪರೂಪವಾದಂತಹ ಸೇವೆಯನ್ನು ಮಾಡಿದಂಥವರು ಹಾನಗಲ್ ಕುಮಾರ ಮಹಾಶಿವಯೋಗಿಗಳವರು. ಈ ಶಿವಯೋಗ ಮಂದಿರ ಸಂಸ್ಥೆ ಗುರು ವಿರಕ್ತರಿಗೆ ಅಧ್ಯಯನವನ್ನು ಮಾಡಲಿಕ್ಕೆ ಒಂದು ಯೋಗ್ಯವಾದಂತಹ ಸಂಸ್ಕಾರಿತ ಗುರುಕುಲ ಆಗಬೇಕು ಅಂತೇಳಿ ಸ್ಥಾಪನೆಯನ್ನ ಈ ಶಿವಯೋಗ ಮಂದಿರವನ್ನು ಮಾಡಿದಂಥವರು ಪೂಜ್ಯ ಕುಮಾರ ಮಹಾಶಿವಯೋಗಿಗಳವರು. ಇಲ್ಲಿ ಗುರು ವಿರಕ್ತರು ಯಾವುದನ್ನು ಭೇದ ಭಾವ ಮಾಡದೆ ಎಲ್ಲರೂ ಒಂದೇ ತಾಯಿಯ ಮಕ್ಕಳ ಹಾಗೆ ಬೆಳೆದು ಮುಂದೆ ಅವರವರ ಮಠಗಳಿಗೆ ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರ ಮಠದ ಧರ್ಮಪೀಠಗಳ ಪರಂಪರೆಯನ್ನು ಮುನ್ನಡೆಯುವಂತಹದ್ದು. ಹೀಗೆ ಇದು ಒಂದು ರೀತಿಯಾದಂತಹ ಸಮನ್ವಯ ಗುರುಕುಲವಾಗಿ ಈ ಇಡೀ ಕರ್ನಾಟಕದಲ್ಲಿ ಒಂದು ಹೊಸ ಬೆಳಕನ್ನ ಶ್ರೀ ಶಿವಯೋಗ ಮಂದಿರ ಸಂಸ್ಥೆ ಮುನ್ನಡೆಸ್ತಾ ಇದೆ ಅನ್ನುವಂಥದ್ದು ಬಹಳ ಅಭಿಮಾನ ಮತ್ತು ಪ್ರೀತಿಯಿಂದ ಹೇಳ್ತಕ್ಕಂಥದ್ದು. ಅಂತ ಆ ಒಂದು ಮಹಾಸಂಸ್ಥೆಗೆ ನೂತನವಾಗಿ ಆಯ್ಕೆಗೊಂಡಂತಹ ಒಟ್ಟುಗಳ ಅಧ್ಯಯನ ಪ್ರವೇಶಕ್ಕೆ ತಾವೆಲ್ಲರೂ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಾಯಂದಿರು ಅನೇಕರು ಇಂಥ ಒಂದು ಭಕ್ತಿ ಶ್ರದ್ಧೆಯನ್ನ ಇಟ್ಟುಕೊಂಡು ಒಂದು ಮಠದ ಪುಣ್ಯ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಭಕ್ತರು ಬಹಳ ಮುಖ್ಯ. ಯಾಕಂದ್ರೆ ಸ್ವಾಮಿ ಮತ್ತು ಸಮಾಜ ಅಂದ್ರೆ ಇದು ನೀರು ಮೀನಿನ ಸಂಬಂಧ ಇದ್ದ ಹಾಗೆ. ನೀರನ್ನ ಬಿಟ್ಟು ಮೀನು ಬದುಕಲಿಕ್ಕೆ ಸಾಧ್ಯ ಇಲ್ಲ, ಮೀನು ಇಲ್ಲದೆ ನೀರು ಸ್ವಚ್ಛವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಸ್ವಾಮಿ ಅನ್ನುವಂಥ ಮೀನು ನೀರಿನಲ್ಲಿ ಹರಿದಾಡ್ತಾ ಇದ್ರೆ ಮಾತ್ರ ಸಮಾಜ ಅನ್ನುವಂಥ ನೀರು ಸ್ವಚ್ಛವಾಗಿರ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಅವರ ನೆನಪಿರ್ತಾ ಇರುವಂಥದ್ದು. ಅದೇ ರೀತಿಯಲ್ಲಿ ತಾವೆಲ್ಲ ಹಿಪ್ಪರಗಿ ಭಕ್ತರು ಬಹಳ ರೀತಿಯಿಂದ ನೀವೆಲ್ಲ ಆದರ್ಶ. ಇತ್ತೀಚಿನ ಬೇರೆ ಬೇರೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಕೆಲವು ಮಠಗಳಿಗೆ ಹೋದ್ರೆ ಅದೇ ಯಾಕೆ ಹಂಗ, ಇದೇ ಯಾಕೆ ಹಂಗ, ಮನ್ಯಾಗಿದ್ದ ರಾಜಕಾರಣ ಮತ್ತು ಜಾತಿ ವ್ಯವಸ್ಥೆಯನ್ನು ಮಠದಲ್ಲಿ ತಂದು ಸ್ವಾಮಿನೂ ತಲೆ ಕೆಡಿಸಿ ಅವರೆಲ್ಲ ಜಾತಿ ಪಂಗಡ ಮಾಡ್ಕೊಂತ ಬೇರೆ ಬೇರೆ ರೀತಿಯಾಗಿ ಅಧಿಕಾರಕ್ಕಾಗಿ ಹಂಬಲಿಸುವಂತ ವ್ಯವಸ್ಥೆಯನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಮಠಕ್ಕೆ ಹೋದ್ರೆ ನಾವು ಭಕ್ತಿಯನ್ನೇ ಮಾಡಬೇಕು, ಮಠದ ಗುರುಗಳವರ ಆಶೀರ್ವಾದವನ್ನು ಮಾತ್ರ ನಾವು ಬಯಸಬೇಕು ಅನ್ನುವಂತಹ ಗಟ್ಟಿತನದ ಭಕ್ತರು, ಅದು ಹಿಪ್ಪರಿಗೆಯ ಭಕ್ತರು ಅನ್ನುವಂತಹದ್ದು ಮಾತ್ರ ನಾವು ಅನೇಕ ಸಂದರ್ಭದಲ್ಲಿ ತಿಳಿದುಕೊಂಡಿದ್ದೇವೆ. ಅಷ್ಟೇ ಪ್ರೀತಿ, ಹಾರೈಕೆ, ಆಶೀರ್ವಾದವನ್ನ ಜಗದ್ಗುರು ಮಹಾಸನ್ನಿಧಿಯವರು ಕೂಡ ನಿಮ್ಮ ಮೇಲೆ ಇಟ್ಟಿದ್ದಾರೆ. ಇದು ಒಂದು ಸಣ್ಣ ಉದಾಹರಣೆ. ಇದು ಮರದೇವರನ್ನು ಬಿಡಬೇಕು ಅಂತ ಅಪೇಕ್ಷೆ ಪಟ್ಟಾಗ ನಾನು ತಾಯಂದ್ರೆ ಕೇಳಿದೆ, ಈಗ ಚಾರಣೆ ಬಂದೇವ್ರಿ ಅಂತೇಳಿ. ಇನ್ನೆಲ್ಲರೂ ಊರಿನವ್ರು ಹೊಂಟ್ರಿ ಅಂದಿದ್ರೆ ಇದು ಒಂದು ಶಿವಮಂದಿರ ಸಣ್ಣ ಜಾತ್ರೆನ ಮಾಡಿರ್ತಿದ್ರಿ ನೀವೆಲ್ಲ. ಅಷ್ಟು ಭಕ್ತಿ ಶ್ರದ್ಧೆಯಿಂದ ತಾವೆಲ್ಲ ಬಂದಿದ್ದೀರಿ. ಮತ್ತೆ ಇವತ್ತು ಬಂದು ಬಿಟ್ಟು ಹೋಗಿರಿ ಅಂತೇಳಿ ಮುಂಗ ವಾರ ಒಂದೊಂದು ಟ್ರ್ಯಾಕ್ಸ್ ಬಂದಿದ್ದೀರಿ. ಇನ್ ಮುಂದೆ ಸಾಕಿನ ಅಂದ್ರೆ ಅವ್ರನ್ನ ಮತ್ತೆ ಮತ್ತೆ ನಿಮ್ಗೆ ಭೇಟಿ ಮಾಡ್ಸಂಗಿಲ್ಲ. ಯಾಕಂದ್ರೆ ಮತ್ತೆ ಊರ್ ಕಡೆ ಅವ್ರ ಲಕ್ಷ್ಯ ಆಗ್ಬಾರ್ದು. ಮತ್ತೇನಾದ್ರೂ ಮದುವೆ ಐತಿ, ಅದ ಐತ್ರಿ, ಈ ಕಡೆ ಬಂದಿದ್ದೀರಿ, ಆ ಕಡೆ ಬಂದಿದ್ದೀರಿ ಅಂತ ಹೇಳಿ ಹಿಂಗ ಪದೇ ಪದೇ ಭೇಟಿಯಾಗಿ ಅವ್ರಿಗೆ ತೊಂದರೆನೂ ಕೊಡುವಂಥದ್ದು ಆಗಬಾರ್ದು. ಅಂದ್ರೆ ಇದು ವರ್ಷಕ್ಕೊಂದ್ಸಲ ಮಾತ್ರ ಪಾಲಕರಿಗೆ ನಾವು ಭೇಟಿ ಆಗುವಂಥದ್ದು. ಅದು ಗುರುಗಳು ಬಂದು ಅವ್ರ ಯೋಗಕ್ಷೇಮವನ್ನ ವಿಚಾರ ಮಾಡ್ತಿರ್ತಾರೆ. ನೀವು ಮಾತ್ರ ನಮ್ಮ ಮಠಪತಿ ಗುರುಗಳವರು ಬಹಳ ಒಳ್ಳೆ ಮಾತನ್ನು ಹೇಳಿದ್ರು. ಅಂದ್ರೆ ಅವರು ಇಲ್ಲಿ ಮೀಸಲಾಗಿದ್ದಾರೆ ಅಂದ್ರೆ ಅಧ್ಯಯನಕ್ಕಾಗಿನೇ ಅವರನ್ನ ಹೆಚ್ಚು ಈ ಕಡೆ ಗಮನವನ್ನ ಹರಿಸುವ ಹಾಗೆ ಆಗಬೇಕು ಅನ್ನುವ ರೀತಿಯಲ್ಲಿ ಬಹುಶಃ ಅಂತ ಒಂದು ಹಿಪ್ಪರಗಿ ಮಠದ 4ನೇ ತಲೆಮಾರು ಇಲ್ಲಿ ಅಧ್ಯಯನವನ್ನು ಮಾಡ್ತಾ ಮತ್ತೆ ಈ ಮಹಾಸಂಸ್ಥೆಯ ಬೆಳಗನ್ನ ನಾಡಿನ ತುಂಬೆಲ್ಲ ನಮ್ಮ ಅನ್ನದಾನ ಶಾಸ್ತ್ರಿಗಳವರು ಹೇಳಿದ ಹಾಗೆ ಗುರು ವಿರಕ್ತರೊಂದೇ ಎಂಬ ಸಮತೆ ಸಾರಿತು ಅನ್ನುವಂತ ಹಾಗೆ ಗುರು ವಿರಕ್ತರ ಜ್ಯೋತಿ ಸದಾಕಾಲ ನಾಡಿನಲ್ಲಿ ಬೆಳಗ್ತಾ ಇದ್ರೆ ಮಾತ್ರ ಸಮನ್ವಯ ಸಾಧಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಒಂದು ಸೌಹಾರ್ದನೆ ಮತ್ತು ಉತ್ತಮವಾದಂತಹ ಸಂಸ್ಕಾರವನ್ನ ಜನಮಾನಸಕ್ಕೆ ಬಿತ್ತುವ ಪ್ರಯತ್ನ ಆಗ್ತದೆ ಎನ್ನುವ ನಿಟ್ಟಿನಲ್ಲಿ ಈ ಸಂಸ್ಥೆ ಅನೇಕ ಜನರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಇದೆ. ಇಂತಹ ಮಹಾಸ್ವಾಮಿಗಳವರ ಪುಣ್ಯ ಪರಿಸರದಲ್ಲಿ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಮಾರ್ಗದರ್ಶನದಲ್ಲಿ ಅನೇಕ ಸಾಧಕರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇಂದು 3 ಜನ ಸಾಧಕರು ನಮ್ಮ ಶಿವಮಂದಿರಕ್ಕೆ ಪ್ರವೇಶ ಪಡೆದಿದ್ದಾರೆ. ಅವರ ಬದುಕು ಕೂಡ ಹೀಗೆ ಉತ್ತಮವಾಗಿ ಕಟ್ಟಿಕೊಳ್ಳಲಿ. ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಆಶಿಸಿ ಎರಡು ಮಾತುಗಳಿಗೆ ವಿರಾಮವನ್ನು ನೀಡ್ತೀನಿ.